ಸರ್ಕಾರದ ವಿರುದ್ಧ ರಾಜೇಂದ್ರ ಸಿಂಗ್ ಬಾಬು ಕಿಡಿಕಾರಿದ್ದಾರೆ. ಚಲನಚಿತ್ರೋತ್ಸವ ಅವ್ಯವಸ್ಥೆಗೆ ರಾಜೇಂದ್ರ ಸಿಂಗ್ ಆಕ್ರೋಶ ಹೊರಹಾಕಿದ್ದಾರೆ. ನಮ್ಮ ಸರ್ಕಾರಕ್ಕೆ ನಾಚಿಕೆಯಾಗಬೇಕು ಅಂದಿದ್ದಾರೆ. ಒಂಬತ್ತು ಕೋಟಿ ಫಿಲ್ಮ್ ಫೆಸ್ಟಿವಲ್ಗೆ ಖರ್ಚು ಮಾಡ್ತಿದ್ದಾರೆ. ಸರ್ಕಾರ ಹಳೆಯ ಚಿತ್ರಗಳನ್ನ ಉಳಿಸ್ಕೊಳ್ಬೇಕು. ನಾನು ಅಕಾಡೆಮಿ ಅಧ್ಯಕ್ಷ ಆಗಿದ್ದಾಗ ಪ್ರಯತ್ನ ಪಟ್ಟೆ. ನಾನು ಜಯಮಾಲಾ ಫ್ಯಾನ್ಸ್ಗೆ ಹೋಗಿ ಅಧ್ಯಯನ ಮಾಡಿದ್ವಿ. ಫ್ರಾನ್ಸಿಗೆ ಹೋಗಿ ಅಧ್ಯಯನ ಮಾಡಿ ಸರ್ಕಾರದಿಂದ ನಮಗೆ ಸೂಕ್ತ ಸ್ಪಂದನೆ ಆಗ ಸಿಕ್ಕಿರಲಿಲ್ಲ. ಸರ್ಕಾರದ ವಿರುದ್ಧ ರಾಜೇಂದ್ರ ಸಿಂಗ್ ಬಾಬು ಕಿಡಿಕಾರಿದ್ದಾರೆ.
ನಮ್ಮ ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ಯಾಕಂದರೆ ನಟ್ಟು ಬೋಲ್ಟು ಟೈಟ್ ಮಾಡ್ತೀನಿ ಅಂತಾರೆ, ಇಂಥದನ್ನು ಯಾವುದನ್ನು ಇಟ್ಕೊಳಕ್ಕೆ ಅವ್ರಿಗೆ ಮನಸ್ಸಲ್ಲೇ ಇನ್ನೂ ಗೊತ್ತಿಲ್ಲ. ಒಂದು ಚರಿತ್ರೆ ಅನ್ನೋದು ಎಷ್ಟು ಮುಖ್ಯ ಅಂತ ನಾನು ಅಕಾಡೆಮಿ ಚೇರ್ಮನ್ ಆಗಿದ್ದಾಗ ಒಂದು ಪೂನಾ ಥರ ಆರ್ಕಿವ್ಸ್ ಆಗಬೇಕು ಅಂತ ಭಾಳ ಒದ್ದಾಡಿದ್ವಿ. ಜಯಮಾಲ ಇಲ್ಲೇ ಇದ್ದಾರೆ, ನಾನು ಜಯಮಾಲ ಫ್ರಾನ್ಸಲ್ಲಿ ಹೋಗಿ ಅಲ್ಲಿ ಆರ್ಕಿವ್ಸು ಲಂಡನ್ನಲ್ಲಿ ಎಲ್ಲ ನೋಡ್ಕೊಂಬಂದು ಮಾಡಿದ್ವಿ. ಬಟ್ ಏನೂ ಆಗಲಿಲ್ಲ. ಇದು ಒಂದು ಕರ್ನಾಟಕ ರಾಜ್ಯಕ್ಕೆ ಅವಮಾನ. ಏಕೆಂದರೆ ಒಂದು ಆರ್ಕಿವ್ಸ್ ಇಟ್ಕೊಳ್ಳದೆ ಒಂಬತ್ತು ಕೋಟಿ ರೂಪಾಯಿ ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ ಖರ್ಚು ಮಾಡೋ ಬದಲು ಅದೇ ಒಂಬತ್ತು ಕೋಟಿನ ಹಾಕಿದರೆ ಒಂದು ಆರ್ಕಿವ್ಸ್ ಆಗ್ಬಿಡೋದು. ಯಾಕೆಂದರೆ ಆರ್ಕಿವ್ಸ್ ಭಾಳ ಮುಖ್ಯ. ಯಾಕೆಂದರೆ ಹಳೇದನ್ನೆಲ್ಲ ಸ್ಟೋರ್ ಮಾಡೋದಕ್ಕೆ ಅಂಥ ಅಕಾಡೆಮಿನಲ್ಲಿ ಜಾಗ ಇದೆ, ಅಷ್ಟು ಜಾಗ ಅದಕ್ಕೆ ಪ್ಲ್ಯಾನ್ ಮಾಡಿದೆ. ಬಟ್ ಆದರೆ ಸರ್ಕಾರಕ್ಕೆ ಒಂದು ಇಚ್ಛೆ ಬೇಕು. ನಮಗಂತೂ ಬಿಡಿ ಪ್ರೊಡ್ಯೂಸರ್ಸ್ ಎಲ್ಲ ಯಾವ
ಸರ್ಕಾರದ ವಿರುದ್ಧ ರಾಜೇಂದ್ರ ಸಿಂಗ್ ಬಾಬು ಕಿಡಿಕಾರಿದ್ದಾರೆ. ಚಲನಚಿತ್ರೋತ್ಸವ ಅವ್ಯವಸ್ಥೆಗೆ ರಾಜೇಂದ್ರ ಸಿಂಗ್ ಆಕ್ರೋಶ ಹೊರಹಾಕಿದ್ದಾರೆ. ನಮ್ಮ ಸರ್ಕಾರಕ್ಕೆ ನಾಚಿಕೆಯಾಗಬೇಕು ಅಂದಿದ್ದಾರೆ. ಒಂಬತ್ತು ಕೋಟಿ ಫಿಲ್ಮ್ ಫೆಸ್ಟಿವಲ್ಗೆ ಖರ್ಚು ಮಾಡ್ತಿದ್ದಾರೆ. ಸರ್ಕಾರ ಹಳೆಯ ಚಿತ್ರಗಳನ್ನ ಉಳಿಸ್ಕೊಳ್ಬೇಕು. ನಾನು ಅಕಾಡೆಮಿ ಅಧ್ಯಕ್ಷ ಆಗಿದ್ದಾಗ ಪ್ರಯತ್ನ ಪಟ್ಟೆ. ನಾನು ಜಯಮಾಲಾ ಫ್ಯಾನ್ಸ್ಗೆ ಹೋಗಿ ಅಧ್ಯಯನ ಮಾಡಿದ್ವಿ. ಫ್ರಾನ್ಸಿಗೆ ಹೋಗಿ ಅಧ್ಯಯನ ಮಾಡಿ ಸರ್ಕಾರದಿಂದ ನಮಗೆ ಸೂಕ್ತ ಸ್ಪಂದನೆ ಆಗ ಸಿಕ್ಕಿರಲಿಲ್ಲ. ಸರ್ಕಾರದ ವಿರುದ್ಧ ರಾಜೇಂದ್ರ ಸಿಂಗ್ ಬಾಬು ಕಿಡಿಕಾರಿದ್ದಾರೆ.
ನಮ್ಮ ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ಯಾಕಂದರೆ ನಟ್ಟು ಬೋಲ್ಟು ಟೈಟ್ ಮಾಡ್ತೀನಿ ಅಂತಾರೆ, ಇಂಥದನ್ನು ಯಾವುದನ್ನು ಇಟ್ಕೊಳಕ್ಕೆ ಅವ್ರಿಗೆ ಮನಸ್ಸಲ್ಲೇ ಇನ್ನೂ ಗೊತ್ತಿಲ್ಲ. ಒಂದು ಚರಿತ್ರೆ ಅನ್ನೋದು ಎಷ್ಟು ಮುಖ್ಯ ಅಂತ ನಾನು ಅಕಾಡೆಮಿ ಚೇರ್ಮನ್ ಆಗಿದ್ದಾಗ ಒಂದು ಪೂನಾ ಥರ ಆರ್ಕಿವ್ಸ್ ಆಗಬೇಕು ಅಂತ ಭಾಳ ಒದ್ದಾಡಿದ್ವಿ. ಜಯಮಾಲ ಇಲ್ಲೇ ಇದ್ದಾರೆ, ನಾನು ಜಯಮಾಲ ಫ್ರಾನ್ಸಲ್ಲಿ ಹೋಗಿ ಅಲ್ಲಿ ಆರ್ಕಿವ್ಸು ಲಂಡನ್ನಲ್ಲಿ ಎಲ್ಲ ನೋಡ್ಕೊಂಬಂದು ಮಾಡಿದ್ವಿ. ಬಟ್ ಏನೂ ಆಗಲಿಲ್ಲ. ಇದು ಒಂದು ಕರ್ನಾಟಕ ರಾಜ್ಯಕ್ಕೆ ಅವಮಾನ. ಏಕೆಂದರೆ ಒಂದು ಆರ್ಕಿವ್ಸ್ ಇಟ್ಕೊಳ್ಳದೆ ಒಂಬತ್ತು ಕೋಟಿ ರೂಪಾಯಿ ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ ಖರ್ಚು ಮಾಡೋ ಬದಲು ಅದೇ ಒಂಬತ್ತು ಕೋಟಿನ ಹಾಕಿದರೆ ಒಂದು ಆರ್ಕಿವ್ಸ್ ಆಗ್ಬಿಡೋದು. ಯಾಕೆಂದರೆ ಆರ್ಕಿವ್ಸ್ ಭಾಳ ಮುಖ್ಯ. ಯಾಕೆಂದರೆ ಹಳೇದನ್ನೆಲ್ಲ ಸ್ಟೋರ್ ಮಾಡೋದಕ್ಕೆ ಅಂಥ ಅಕಾಡೆಮಿನಲ್ಲಿ ಜಾಗ ಇದೆ, ಅಷ್ಟು ಜಾಗ ಅದಕ್ಕೆ ಪ್ಲ್ಯಾನ್ ಮಾಡಿದೆ. ಬಟ್ ಆದರೆ ಸರ್ಕಾರಕ್ಕೆ ಒಂದು ಇಚ್ಛೆ ಬೇಕು. ನಮಗಂತೂ ಬಿಡಿ ಪ್ರೊಡ್ಯೂಸರ್ಸ್ ಎಲ್ಲ ಯಾವ
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.